ಟೈಮ್ ಎಷ್ಟ್ ಗಂಟೆ ಆಗೈತಿ? ಅವ್ವಾ, ಒಂದ್ ಗಂಟೆ ಆತ. ಒಂದ್ ಗಂಟೆ ಆತಂದ್ರ ನನಗ ಬಡದ್ ಎಬ್ಬಸ್ದಂಗ ಆಕೇತ್ ನೋಡ. ಮತ್ತ ಸೀರಿಯಲ್ ಹತ್ತತೈತಿ ಈಗ. ಸಸಿ ಸಸಿ ಬಾರೆ.
ಒಂದ್ ಗಂಟೆ ಆತಂದ್ರ ನಮ್ಮ ಅತ್ತಿದು ಹೋದ್ರ ತಿಂಡಿ ಚಲೋ ಆಗ್ಬಿಡ್ತತ್ ನೋಡ್ರಿ. ಬಂದ್ ತಡ್ರಿ ಅತ್ಯಾರ, ಬಂದಿರಿ.
ಸಸಿ ಸಸಿ ಲಗುನ ಬಾರ, ನಿನ್ಗೇನ ಆರತಿ ಮಾಡ್ಕರಿಬೇಕನ?
ಯಾಕ್ರಿ ಅತ್ಯಾರ, ಯಾಕ ಏನಾತ್ರಿ ನಿಮಗ? ಒಂದಿಟ್ ಬರ ಮಾಡ ಪುರ್ಸತ್ತಿಲ್ಲನ್ರಿ ನಿಮಗ?
ಏ ಹೊಜ್ಜ, ನನ್ ಮಕ್ಕಳ ಮುಂದ ಏನ ಹೇಳಿದ್ದೆ ನಿನಗ? ಒಂದ್ ಗಂಟೆ ಕೆಬ್ಬಸ್ ನನಗ ಸೀರಿಯಲ್ ಹತ್ತತೈತಿ ಅಂದಿದ್ನಿಲ್ಲ.
ಹ್ಮ್ ನಾನ ಹೊರಗ್ ಕೆಲ್ಸ ಮಾಡಕತ್ತಿ ತಗೋರಿ, ನಾ ಏನ್ ಹಂಗ ಸುಮ್ ಕುಂತಿದ್ದಿಲ್ರಿ.
ಕೆಲ್ಸ ಎಲ್ಸ ಬಿಟ್ಟೀಗ ಸೀರಿಯಲ್ ಹತ್ತತೈತಿ, ರಿಮೋಟ್ ಕೊಡಿಗ.
ಅತ್ತಿಯಾರ, ಇವತ್ತು ನೀವು ನನ್ ಜೀವ ಕೇಳ್ರಿ, ನಾನು ನಕ್ಕೊಂತ ಕೊಡ್ತೀನಿ. ಆದ್ರ ಟಿವಿ ರಿಮೋಟ್ ಮಾತ್ರ ಕೇಳಕ್ ಹೋಗ್ಬ್ಯಾಡ್ರಿ. ಇವತ್ತ ಟಿವಿ ರಿಮೋಟ್ ಕೇಳಿ ಗಿಳಿದ್ರಿ ಮತ್ತೆ ಏನಿಲ್ರಿ ನಾ ನಿಮಗ. ಇವತ್ತು ನಾ ನೋಡೋ ಸೀರಿಯಲ್ ಒಳಗ ಟ್ವಿಸ್ಟ್ ಮಸ್ತ್ ಐತ್ರಿ, ಅದಕ್ ನಾನ್ ಇವತ್ತು ಟಿವಿ ರಿಮೋಟ್ ಕೊಡಂಗಿಲ್ರಿ ನಿಮಗ.
ಸಸಿ, ನಖರ ಗಿಖರ ಬ್ಯಾಡ, ಡವ್ವು ಗಿವ್ವು ಬ್ಯಾಡ, ಕೊಡಲೇ ಬ್ಯಾಡ ನೀನು ಪೋಸು, ಈಗ ಕೊಡು ಟಿವಿ ರಿಮೋಟು. ಹೆಂಗ ಸಸಿ?
ಅತ್ತಿಯಾರ, ನಿಮ್ಗೆ ಎಷ್ಟ್ ಸಲ ಹೇಳ್ಬೇಕ್ರಿ, ಇವತ್ತು ಟಿವಿ ರಿಮೋಟ್ ಕೊಡಂಗಿಲ್ರಿ ನಾನ. ಸುಮ್ ಕುಂದ್ರಿ. ಆ ದಿನಾನ ಕಣ್ಣ ಟಿವಿ ಒಳಗ್ ಇಟ್ಕೊಂಡು ಕುಂದಿರ್ತೀರಿ, ಇವತ್ತೊಂದಿನ ಸುಮ್ ಕುಂದ್ರಿ, ನಾ ನೋಡ್ತೀನ್ರಿ ಇವತ್ತ.
ಏ ಸಸಿ, ಈಗ ಮಷ್ಕೇರಿ ಅದೆಲ್ಲ ಸಾಕ. ಈಗ ನೋಡ್ ಮತ್ತ ಬಾಳ್ ಸೀರಿಯಸ್ ಆಕೆ ನಾನ. ಸುಮ್ನ ಟಿವಿ ರಿಮೋಟ್ ಕೊಡಂಗ.
ಅತ್ತಿಯಾರ, ಇವತ್ ಏನಾರ ಯಾಕಾಗ್ಲಿರಿ, ನಾನು ಟಿವಿ ರಿಮೋಟ್ ಕೊಡಂಗಿಲ್ಲ ರೀ. ಇವತ್ತು ಟಿವಿ ನಾನ್ ನೋಡ್ಬೇಕ್ ನೋಡ್ರಿ.
ಏ ಪಿಸ್ರಿ ಊರ್ ಪಿಸ್ರಿ, ನಿಂಗ್ ತೆಲಿಗಿಲಿ ಕೆಟ್ಟೈತೇನ್ ಮತ್ತ? ನನ್ ತಲಿ ಗರಂ ಮಾಡಕ್ ಹೋಗ್ಬೇಡ, ಸುಮ್ನ ಟಿವಿ ರಿಮೋಟ್ ಕೊಡ. ನನ್ ಮಗ ನಾನ್ ನೋಡ್ಲಿ ಅಂತ ಟಿವಿ ತಗೊಂಬಂದಾನ. ಏನ್ ಹೇಳ? ನನ್ ಮಗ ನಾ ನಾ ನಾನ್ ನೋಡ್ಲಿ ಅಂತಂದ ಟಿವಿ ತಗೊಂಬಂದಾನೆ.
ಅತ್ತಿಯಾರ ಅತ್ತಿಯಾರ ಏನಾತ್ರ ನಿಮಗ? ನಿಮ್ ಮೈಯಾಗ ಏನ ನಾಗೋಲಿ ಬಂದಾಳನ್ರಿ?
ಏನ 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 ನಾಗವಲ್ಲಿ? ನಾಗವಲ್ಲಿನೂ ಇಲ್ಲ, ಯಾವ ವಲ್ಲಿನೂ ಇಲ್ಲ. ಸುಮ್ನ ಟಿವಿ ರಿಮೋಟ್ ಕೊಡ. ಟಿವಿ ರಿಮೋಟ್ ಕೊಟ್ಟ ಹೊರಗೋಗ. ಹೊಜ್ಜ ಅವ್ರ ಹೊಜ್ಜ, ಟಮಾಟಿ ಬದ್ನಿಕಾಯಿ ಅದೆಲ್ಲ ಆರಸೋಗ.
ಅಂತೂ ಇಂತೂ ಒಂದು ಕೆಲಸ ಸಿಕ್ತಪ್ಪ. ಇನ್ ಮ್ಯಾಗ ಮಸ್ತ್ ಕೆಲಸ ಮಾಡ್ಕೊಂತ. ಏನೋಪ್ಪ ಬಾಯಿದ್ ಮನ್ಯಾಗ ಮತ್ ಚಾಲು ಮಾಡ್ರ ಜಗಳ ಅವ್ರ ಅತ್ತಿ ಸೊಸಿ. ಅವ್ವ
ಅತ್ತಿಯಾರ, ನಿಮಗೆಷ್ಟ ಟಿವಿ ಮೇಲೆ ಹಕ್ಕೈತಿ, ನನ್ಗ ಅಷ್ಟ ಹಕ್ಕೈತ್ರಿ. ಇವತ್ತು ನಾ ಬದ್ನಿಕಾಯಿ ಉಳ್ಳಾಗಡ್ಡಿ ಏನ್ ಆರ್ಸಂಗಿಲ್ರಿ. ಇವತ್ ನಾನು ಟಿವಿ ನೋಡ್ಬೇಕಂದ್ರ ನೋಡ್ಬೇಕ್ ನೋಡ್ರಿ.
ಏ ಹೊಜ್ಜ, ಸುಮ್ನ ಟಿವಿ ರಿಮೋಟ್ ಕೊಡ.
ಕೊಡಂಗಿಲ್ರಿ ನಾನು. ನಾನ್ ನೋಡಕದ ನಾನ್ ನೋಡ್ಬೇಕಂತ ಹೇಳಕತ್ತೀನಿಲ್ರಿ ನಿಮಗ.
ಏ ಕೊಡ ಟಿವಿ ರಿಮೋಟ್.
ಕೊಡಂಗಿಲ್ರಿ ನಾನ. ಇವತ್ತ ಟಿವಿ ನಾ ನೋಡ್ಬೇಕಂದ್ರ ನೋಡ್ಬೇಕ್ ನೋಡ್ರಿ, ನಾ ಹೇಳ್ತೀನಿ ನಿಮಗ. ಅತ್ತಿಯಾರ, ಇವತ್ ನೋಡ್ರಿಪ್ಪ, ದಿನಾನ ನಿಮಗ್ ನೋಡಕ್ ಬಿಡ್ತೀನಿಲ್ರಿ ನಾ ಟಿವಿನ. ಸುಮ್ನ ನನ್ ಕೆಲ್ಸ ನಾ ಮಾಡ್ತಿರ್ತೀನಿ. ಇವತ್ತೊಂದ್ ದಿನ ನಾನ್ ನೋಡ್ತೀನಿ ನೋಡ್ರಿ.
ಏ ಸುಮ್ನ ಟಿವಿ ರಿಮೋಟ್ ಕೊಡ ನೋಡ್ ಮತ್ ನಿನಗ.
ನಿಮ್ಗ್ ಏನ್ ಹೇಳಕತ್ತೀನ್ರಿ?
ಏ ಏನಾಗೈತಿ ನಿಮಗೆ? ಏನಾಗೈತಿ ನಿಮಗೆ?
ನಮಗೆ ನನಗೇನಾಗಿಲ್ರಿಪ್ಪ, ನಿಮ್ ಅವ್ವಾಗ ಆಗೇತ್ ನೋಡ್, ಕೇಳ್ರಿ ಏನಾಗೇತ್ರಿ.
ನೋಡ್ಪ, ಈಗ ಟಿವಿ ರಿಮೋಟ್ ಕೊಡ ಅಂದ್ರ ಕೊಡತಿಲಿಕ್ಕಿ.
ಅವ್ವ ನೋಡಿಲ್ಲಿ ನೋಡಿಲ್ಲಿ, ಒಂದ್ ಕೆಲಸ ಸಿಕ್ತೆ. ಆ, ಮತ್ತ ನಾಳೆ ಕೆಲ್ಸಕ್ ಬಾ ಅಂದಾರೆ. ಮತ್ತ ಲಘು ಲಘು ನನಗೆ ಅಡಿಗೆ ಕೊಟ್ಕೊಡ್ರಿ.
ಹೋಗೋಗ ಮಾಡ್ಕೊಡೋಗ.
ನಾ ಯಾಕ್ ಮಾಡ್ಕೊಡ್ಲಿರಿ? ನೀವ್ ಮಾಡ್ಕೊಡ್ರಿ, ನೀವ್ ಅದ್ರಿಲ್ರಿ ತಾಯಿ. ಏನ್ ಹಗ್ಲ ನಾನ ಮಾಡ್ಬೇಕೇನ್ರಿ?
ನೋಡಿ
ಏ ಏನ್ ಹಚ್ಚಿರು ವಟಾಪಿಟ ವಟಾಪಿಟ ಮಧ್ಯಾಹ್ನ ಒಂದ್ ಗಂಟೆಗ?
ನೋಡಿದಿಲ್ಲ? ನೋಡಿ ನೋಡಿ ಇಲ್ಲಿ, ನೀ ಅಂತೀಯಲ್ಲ ಮದ್ವಿ ಮದ್ವಿ ಅಂತ ಹೇಳಿ, ಮದ್ವಿ ಮಾಡಲ್ಲ.
ಮದ್ವಿ ಮಾಡು ನಂದು.
ಅಲ್ಲಿ ಮೊದಲ ನೋಡ, ಮದ್ವಿ ಮಾಡ್ಕೊಂಡ್ರ ಮನ್ಯಾಗ ದಿನಾ ಜಗಳ ನೋಡ, ದಿನಾ ಜಗಳ. ಈ ಜಗಳ ಬೇಕ ನಿನಗೆ?
ಬೇಕು ನನ್ ಜಗಳ. ನಮ್ಮವ್ವ ಮನ್ಯಾಗ ಒಬ್ಬಕ್ಕೆನ ಕುಂತಿರ್ತಾಳೆ. ನನ್ ನನ್ ಹೆಂಡತಿ ಬಂದಂತ ತಿಳ್ಕೊ, ಅವ್ರು ಜಗಳ ಮಾಡೋದ್ ನಾನ್ ನೋಡ್ತೇನಿ.
ಏನ ನಿನ್ ಜಗಳ ಬೇಕ?
ಹಾ.
ನೋಡಿ, ಇವ್ ಜಗಳ ಬೇಕಂತೇನೆ ನಿನಗೆ? ಆರಾಮದಿ ನೋಡಿಲ್ಲಿ, ಒಬ್ಬನೇ ಇದ್ದೀಪ್ಪ ಅಂತ ತಗೊಂಡೇನೆ ನಿನ್ ರಾತ್ರಿ ಐತಲ್ಲ.
ಹಾ. ಏ ಬ್ಯಾಡಪ್ಪ ಬೇಡ, ನಂಗ್ ಒಂದೇ ಹೆಂಡತಿ ಸಾಕ. ನಮ್ಮವ್ವ ಮನ್ಯಾಗ ಕುಂತ್ ಕುಂತ ಹುಚ್ಚ ಹಿಡ್ದೈತ್ ನಮ್ಮವ್ವಾಗ.
ಏನ್ ಹೇಳ್ಬೇಕು ಇವಂಗೆ? ಹ, ಅದೆಲ್ಲ ಹೋಗ್ಲಿ, ನೋಡಿಲ್ಲಿ, ನೀವು ಲಘು ಲಘು ಅಡಿಗೆ ಮಾಡ್ಕೊಡ್ರಿ
ಏ
ಏ ದೋಸ್ತೆ ತೋರಣಿ ಐದ್ ಐದ್ನೂರ್ ರೂಪಾಯಿ ಹಿಡ್ಕೊಲ್ಲ, ನನಗೊಂದ್ ಹುಡ್ಗಿ ಹುಡುಕ್ ಕೊಡ.
ನನಗೆ. ಇದಕ್ಕೆ
ನಂದು ಮದ್ವೆ ಆಗ್ಬೇಕಂದ್ರ ಆಗ್ಬೇಕ.
ನನ್ನ ಮಾತ್ ಕೇಳು, ನನ್ನ ಮಾತ್ ಕೇಳ. ಮದ್ವಿಗಿದ್ದಿ ಯಾವಾಗ ಹೋಗ್ಬೇಡ, ನೀ ಒಬ್ಬನ ಆರಾಮದಿ, ಈಗ ಆರಾಮಾಗಿರ.
ದೋಸ್ತ ಬ್ಯಾಡ ದೋಸ್ತ, ನಮ್ಮ ಅವ್ವ ಒಬ್ಬಕ್ಕೆ ಮನ್ಯಾಗ ಕುಂತ್ ಕುಂತ ಹುಚ್ಚ ಹಿಡ್ದಾರಂಗ ಆಗತೈತಿ. ನನ್ಗೊಂದ್ ಹೆಂಡತಿ ಹುಡುಕ.
ನನ್ ಮಾತ್ ಕೇಳು, ಮನ್ಯಾಗ ಆರಾಮದಿ ಆರಾಮದಿ.
ಏ ದೋಸ್ತ ತೋರಣಿ,
ಏನ್ ಒಂದ್ ಸಾವಿರ?
ಒಂದ್ ಸಾವಿರ ತೋ, ನನ್ಗೊಂದ್ ಹುಡ್ಗಿ ಹುಡುಕು, ಮದ್ವಿ ಮಾಡ್ ನಂದು.
ನನ್ ಮಾತ್ ಕೇಳು, ಮನ್ಯಾಗ ಜಗಳ ಆಕೈತಿ, ಬ್ಯಾಡ ಅಂದ್ರ ಕೇಳ.
ದೋಸ್ತ ಬ್ಯಾ ಏನಾರ ಆಗ್ಲಿ ನಂಗೊಂದ್ ಹುಡ್ಗಿ ಹುಡುಕ್ಬೇಕಪ್ಪ ನೀ. ನಾನು ಜಗಳ ಮಾಡೋದ್ ನೋಡ್ಬೇಕ.
ಏ ಇವ್ನೇನ್ ಹಚ್ಚಿ ಇವಂಗ ಬುದ್ಧಿ ಇಲ್ಲ ಇವಂಗ. ಏನ ಇವ ಏನ ಅನ್ನಾಗತ್ತಾನೆ? ನೀ ಲಘು ಲಘು ನನಗೆ ಅಡಿಗೆ ಮಾಡ್ಕೊ ಹೋಗ್ಯಾವ, ಅಡಿಗೆ ಮಾಡ್ಕೊಡ್ ಲಘು ಲಘು.
ಹ್ಮ್ ಮಾಡ್ಕೊಡ್ರಿ.
ಹೋಗ್ವಾ ಹೋಗ, ನಿನಗೆ ಎದಕ್ ಮಾಡ್ಕೊಂಡ್ ಬಂದೆ ಮತ್ತ? ಹೋಗ, ನನ್ ಮಗಂಗ ಅಡ್ಗಿ ಮಾಡ್ಕೊಡೋಗ.
ಅಯ್ಯ ಅಲ್ರಿ, ಮಗ ದುಡ್ದದ್ದು ಸಂಬಳ ಇಸ್ಕೊಳಕಾದ್ರ ನೀವ್ ಇರ್ತೀರಿ, ಅಡಿಗೆ ಮಾಡ್ಕೊಡಕ್ ನಾ ಬೇಕೇನ್ರಿ?
ಮತ್ ನಿನಗೆ ಎದಕ್ ಮಾಡ್ಕೊಂಡ್ ಬಂದೆ ನಾವ?
ಮಾಡ್ಕೊಡ್ ಹೋಗ್ರಿ ನೀವ್.
ಹೋಗೋಗ ಮಾಡ್ಕೊಡೋಗ.
ಇವತ್ ನಾನು ಟಿವಿ ನೋಡ್ಬೇಕ್ರಿ, ನಾ ಮಾಡಂಗಿಲ್ಲ ಅಡಿಗೆ ಗಿಡ್ಗಿ.
ಮಸ್ತ್ ಚಲೋ ಜಗಳ ಮಾಡಾಕತ್ತಾರ ನೋಡ.
ಇಲ್ಲ ಇಲ್ಲ ಹೋಗ.
ಈ ಚಲೋ ಜಗಳ ಅಂದಿದೆ.
ಹಾ, ನಮ್ ಮನ್ಯಾಗು ಈ ಜಗಳ ಮಾಡ್ಬೇಕ,
ಏ ನನ್ ಮಾತ್ ಕೇಳ, ನನ್ ಮಾತ್ ಕೇಳ. ಮದ್ವಿ ಮಾಡ್ಕೊಂಡ್ರ ಬರೇ ಜಗಳ ನೋಡೆ.
ನಮ್ ಮನ್ಯಾಗು ಜಗಳ ಆಗ್ಬೇಕ.
ಏ ನಿನ್ನೆ ನಿನ್ನ ಒಂದು ಅರ್ಬಿ ಹೋದಲ್ಲ
ನಾನ್ ಅರ್ಬಿ ಒಗ್ಯೋದಿಲ್ಲ ರೀ, ಬಾಂಡೆ ತಿಕ್ಕಂಗಿಲ್ಲ, ಅಡಿಗೆ ಮಾಡಂಗಿಲ್ಲ. ನಾನ್ ಇವತ್ ನಿಂತ್ರ ಏನು ಮಾಡಂಗಿಲ್ರಿ. ನಾನ್ ಇವತ್ತು ಟಿವಿ ನೋಡ್ಬೇಕಂದ್ರ ನೋಡ್ಬೇಕ್ ನೋಡ್ರಿ. ನಿಮ್ ಅವ್ವಾಗ ಹೇಳ್ರಿ, ಟಿವಿ ಬಿಟ್ಟು ಇವತ್ತು ಸುಮ್ನ ಮಕ್ಕಳು ಅಂತಂದ್ರ ನಿಮ್ ಅವ್ವಾಗ ಹೇಳಿ ಹೋಗ್ರಿ ನೀವು.
ದೋಸ್ತ ಮದ್ವಿ ಮಾಡು.
ನೋಡಿದೇನ ಹೆಂಗ್ ಮಾತಾಡತಾಳಿಕಿ?
ನಾ ಏನ್ ಚಲೋನ ಮಾತಾಡಕತ್ತೀನ್ರಿ? ದಿನಾ ನೋಡ್ತಿದ್ರಿಲ್ ನೀವ್ ಆರಾಮ ಪಲಂಗ್ ಮೇಲೆ ಮಕ್ಕೊಂಡೆ.
ದೋಸ್ತ, ಮದ್ವಿ ಮಾಡ್ಕೊಂಡಿ, ಮದ್ವಿ ಮದ್ವಿ ಮಾಡ್ಕೊಂಡಿ
ಕೇಳ, ಇವತ್ತ ಬಾ ಟ್ವಿಸ್ಟ್ ಐತೆ ಸೀರಿಯಲ್ದಾಗ, ಸುಮ್ನ ಟಿವಿ
ನಾ ನೋಡ ಸೀರಿಯಲ್ ಒಳಗ ಟ್ವಿಸ್ಟ್ ಐತಿ
ನೋಡಿಲ್ಲಿ, ಬರೇ ಮನ್ಯಾಗ ಜಗಳ, ಬರೇ ಜಗಳ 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 ಜಗಳ.
ಎಸ್ ಅಲ್ಲ ಅಲ್ಲ ನಾನ್ ನಿಂಗ ನಮ್ ಮನ್ಯಾಗು ಜಗಳ ಆಗ್ಬೇಕ.
ರೀ. ಅಲ್ರಿ ನೀವೇ ಅಲ್ಲ, ನೀವ್ ಯಾಕ ನನ್ ಕಡೆ ಕೈ ಮಾಡಿ ತೋರ್ಸಕತ್ತೀರಿ?
ಇವ್ರ ಮನ್ಯಾಗ ಜಗಳ ಆಗ್ಬೇಕಂತ ನಿಮ್ಗೆ.
ನಿಮ್ ಅವ್ವನ್ ಕಡೆ ಕೈ ಮಾಡಕ್ ತೋರ್ಸ್ರಿ. ನಿಮ್ ಅವ್ವನಿಂದ್ರ ಮೊದ್ಲು ಬಂದದ್ದು ಜಗಳ. ನಿಮ್ ಅವ್ವಾಗ ಸುಮ್
ನೀ ಟಿವಿ ರಿಮೋಟ್ ಕೊಟ್ರೆ ಇಷ್ಟೆಲ್ಲಾ ಹಾಕಿದ್ದಿಲ್ಲ.
ಇವ್ರಿಗೆ ಹೆಂಗ್ ಹೇಳ್ಬೇಕಪ್ಪ, ನನಗಂತೂ ಗೊತ್ತಾಗವಲ್ದೆ. ಬಾ ದೋಸ್ತ, ಬಾ ಹೋಗಮನು. ಇವ್ರ ಜಗಳ ನೋಡಿಲ್ಲಿ ತಪ್ಪಂಗಿಲ್ಲ ಬಾ.
ಹ್ಮ್ ಹೋಗ್ ಹೋಗ್ರಿ, ನಿಮಗೇನ್ ಹೇಳ್ದಂಗಿಲ್ರಿ. ನಿಮ್ ಅವ್ವಾಗ ಇಷ್ಟ್ ಮಾಡಿ ಹೋಗ್ಬಿಡ್ತೀರಿ ನೀವು.
ಏ ಕೊಜ್ಜ, ಸುಮ್ನ ಟಿವಿ ರಿಮೋಟ್ ಕೊಡೆ.
ಅತ್ಯಾರ ನನ್ ಮಗ ಸುಮ್ನ ತಲಿ ಕೆಡಸ್ಬ್ಯಾಡ್ರಿ. ಇವತ್ತು ನಾನು ಟಿವಿ ಒಂದ್ ದಿನ ನೋಡ್ತೀನ್ರಿ ಅಷ್ಟ, ದಿನ ನೀವ ನೋಡಂತ್ರಿ ಪಲಾಂಗ್ ಮ್ಯಾಲ ಉದ್ದಕ್ ಮಕ್ಕೊಂಡ.
ಬ್ಯಾಡ್ ಬ್ಯಾಡ, ಇವತ್ತ ಸೀರಿಯಲ್ದಾಗ ಬಾಳ್ ಟ್ವಿಸ್ಟ್ ಐತಿ. ಅಕ್ಕಿ ಕೆಳಗ ನೀನು ಈಗ ಯಾವ್ದ ಗೆಳತಿ, ಅಕ್ಕಿಗೂ ಮಾಡಕ್ ಕೆಲಸ ಇರಲ್ಲ, ನಿನ್ಗೂ ಮಾಡಕ್ ಕೆಲಸ ಇರಲ್ಲ. ಹೋಗೋ ಅಕ್ಕಿ ಮನ್ಯಾಗ ಹೋಗಿ ಟಿವಿ ನೋಡೋಗ ಸುಮ್.
ಏನ ನಾನು ಮಾಡಕ್ ಕೆಲ್ಸ ಇರಂಗಿಲ್ರಿ?
ಮತ್ತೇನ್ ಇರ್ತೈತಿ ನಿನಗ?
ದಿನ ನೀವ ಮಾಡ್ತೀರನ್ ಕೆಲ್ಸನ?
ಹೋಗೋಗ ಅಕ್ಕಿ ಮನಿಗ್ ಹೋಗಿ ಟಿವಿ ನೋಡೋಗ್ ನೀನ.
ಅತ್ ತಗೋರಿ, ನಾನು ನಮ್ ಗೆಳತಿ ಮನೆಗ್ ಹೊಕ್ಕಿನಿ, ನೀವ ನೋಡ್ರಿ ಟಿವಿನ.
ಮತ್ ಹೋಗ.
ನಮ್ಮ ಅತ್ತಿ ಒಂದ್ ಅಳತಿ ದೆವ್ವ ಇದ್ದಂಗ ಐತ್ರಿ ಟಿವಿಗೆ. ನಾ ಹೋಗಿ ನಮ್ ಗೆಳತಿ ಮನೆ ನೋಡ್ತೀನಿ. ಇದ್ರ ಜೋಡಿ ಜಗಳ ಮಾಡ್ಕೊಂತ ನಿಂತೆ ಅಂದ್ರ ನಂದ್ ಇವತ್ತ ಸೀರಿಯಲ್ ನೋಡೋದ್ ಆಗಂಗಿಲ್ಲ. ನಮ್ ಗೆಳತಿ ಮನೆ ಹೋಗ್ತೀನಿ ನಾನು.
ಇವತ್ತೊಂದಿನ ಹೊಕ್ಕಿ ನಾ ನಮ್ ಗೆಳತಿ ಮನೆಗೆ, ನಾಳೆ ಐತಿ ನಮ್ಮ ಅತ್ತಿಗೆ. ಟಿವಿ ರಿಮೋಟ್ ಕೊಡ್ಲಿಲ್ಲ ಅಂದ್ರ ಐತಿ. ಕವಿತಾ, ಕವಿತಾ,
ಯಾರ? ಅಯ್ ನೀ ಏನ?
ಹೂನ, ಏನ್ ಮಾಡಕತ್ತಿದ್ದಿ?
ಬಾ ಬಾ. ಏನಿಲ್ಲ, ಈಗ ಕಸ ಹೊಡ್ಯಾಕತ್ತಿದ್ದೆ. ಬೆಳಿಗ್ಗೆ ಅಂತ ಕೆಲ್ಸ ಮಾಡ್ ಮಾಡ್ ಸಾಕಾಗ್ಬಿಟ್ಟೈತಿ.
ಹಾ,
ಈಗ ಕಸ ಒಂದ್ ಹೊಡಿದ ಸುಮ್ನ ಕುಂತ್ ಬಿಡ್ತೇನೆ ನೋಡ್.
ಹೌದೇನ?
ಹಾ.
ಚಲೋ ಆತ್ ಬಿಡ. ಇವ ನಮ್ಮ ಅತ್ತಿ ಕಾಲಾಗ ಸಾಕ್ ಸಾಕಾಗೈತ ನನಗಂತ್ರ.
ಯಾಕ, ಏನ್ ಮಾಡಿದ್ಲು ಮತ್ತಕಿ?
ಏನ್ ಮಾಡಿಲ್ಲ.
ಮತ್ತ?
ಒಂದ್ ಇವತ್ತು ಧಾರಾವಾಹಿ ಒಳಗ ಟ್ವಿಸ್ಟ್ ಐತ್ವ, ಇವತ್ತೊಂದ್ ದಿನ ನಾನ್ ನೋಡ್ತೀನಿ ಧಾರಾವಾಹಿ, ನಾಳೆ ನೀನ್ ನೋಡುವಂತೆ ಅಂತ ಹೇಳಿದ್ರ ಟಿವಿ ರಿಮೋಟ್ ಎಲ್ಲಿ ಕೊಡಂಗಿಲ್ಲ ಅನ್ನಕತ್ತಾಳ. ಬರೇ ಜಗಳನ ಮಾಡ್ತೈತಿವ ಟಿವಿ ಸಂಬಂಧ.
ಹೌದಾ?
ಹಾ, ಅದಕ್ಕೆ ಟಿವಿ ಹಚ್ಚ ಬಾರ, ಇವತ್ತು ಸೀರಿಯಲ್ ಚಲೋ ಐತಿ.
ಅಯ್ಯೋ, ನೀ ಬಂದಿ ಬಂದಿ ಕರೆಂಟ್ ಹೋಗೇತ್ ನೋಡ.
ಹೌದಾ?
ಹಾ, ಇವ್ ಎರಡು ಲೈಟ್ ಅದಾವಲ್ಲ, ಇವ ಚಾರ್ಜಿಂಗ್ ಲೈಟ್ ಇವ.
ಹಾ. ಅಯ್ಯೋ ಇವತ್ತ ಸೀರಿಯಲ್ ಒಳಗ ಎಂತ ಚಲೋ ಐತಿ. ನಾ ನಮ್ಮ ಅತ್ತಿ ಜೋಡಿ ಜಗಳ ಮಾಡ್ಕೊಂಡ್ ಬಂದೆ, ಈಗ ಟಿವಿ ನೋಡಬೇಕ ನಾನ್ ಅಂತಂದ್ ಹೇಳಿ.
ಹೌದೇನ? ಅಂದ್ರು ನಿಮ್ ಅತ್ತಿ ಬಾಳ್ ಬೆರ್ಕಿ ಅದ ನೋಡ, ಬರೀ ಜಗಳ ಮಾಡ್ತಾಳ.
ಹ್ಮ್, ಬರ್ರೇ ಜಗಳ ಅದ್ರ ಸಂಬಂಧ ನನ್ಗ ಸಾಕ್ ಸಾಕ ಹೋಗ್ಬಿಡತ್ ನೋಡು ಮನ್ಯಾಗ.
ನೀನ ನಾ ಹೇಳ್ದಂಗ್ ಮಾಡ. ನಿಮ್ ಅತ್ತಿಗ್ ಐತಲ್ ನೀನ, ಆ, ಆಕಿ ಏನಾದ್ರು ಹೇಳಿ ಅದ್ರ ವಿರುದ್ಧನ ನಡಿ. ಆಕಿ ಏನ್ ಕೆಲ್ಸ ಹೇಳಿ ಆಕಿಗ ಮಾಡನ. ನೀ ಒಟ್ಟ ಮಾಡಾಕ್ ಹೋಗ್ಬೇಡ ಕೆಲ್ಸ ಅದನ್ನೆಲ್ಲಾ.
ಹ್ಮ್,
ನೀನ್ ಮುಷ್ಟಿ ಒಳಗ್ ಇಟ್ಕೊ ನಿಮ್ ಅತ್ತಿಗ. ನೀ ಹ್ಮ್ ಹಂಗ ಮಾಡ್ಬೇಕ.
ಹಂಗಂದಿ?
ಅಂದ್ರ ಭಕ್ತಾರ ಅವ್ರ, ಇಲ್ಕಂದ್ರ ನಿನ್ಗ ನೋಡ, ಎಲ್ಲಾ ನೀನ ಕೆಲ್ಸ ಮಾಡ್ ಮಾಡ್ ಸಾಯ್ಬೇಕಲ್ಲಿ ಮನ್ಯಾಗ.
ಹೌದ್ ನನ್ ಕೆಲ್ಸ ಮಾಡಿ ಒಂದ್ ಐದ್ ನಿಮಿಷನ ಅಕ್ಕಿ ಕುಂದ್ರಾಕ್ ಬಿಡಂಗಿಲ್ಲ ನೋಡು, ಬರೇ ಕೆಲ್ಸ ಕೆಲ್ಸ ಅಂತಾಳ.
ಹಂಗ ನೋಡ ಅತ್ತಿ ಮನ್ಯಾಗಿದ್ರ.
ಇವತ್ತ ನೀ ಹೇಳ್ದಂಗ ಮಾಡ್ತೀನಿ ತಡಿ, ಆಕಿ ಏನ ಹೇಳಿ ಆಕಿಗೆ ಹಚ್ತೀನಿ ಎಲ್ಲಾ ಮಾಡಾಕ.
ಹ್ಮ್, ಹೋಗ, ಎಲ್ಲಾ ಅಕ್ಕಿಗ ಹಚ್ಚ.
ಮಾಡ್ತೀನಿ ತಡಿ, ಇವತ್ತು ಬರ್ತೀನಿ ತಗೋನ.
ಹಾ ಹಾ ಹೋಗ್ ಬಾ.
ಇವತ್ ಕವಿತಾ ಹೇಳ್ದಂಗ ಆಕಿ ಏನಾರ ಹೇಳಿ ನಮ್ಮತ್ ಇವತ್ ವಾಂಡ ಹಚ್ತೀನಿ ನಾನು.
ಸೀರಿಯಲ್ ಅಂಕರ ಮಸ್ತ್ ಇತ್ ನೋಡ್ವಾ, ಮಸ್ತ್ ಮಜ್ಜಾ ಬಂತ್ ನನಗಂಕರ. ಹೌದು, ಇದು ನನ್ ಸಸಿ ಇನ್ನ ಬಂದೇ ನೋಡ. ಟೈಮ್ ಬಾಳ ಆತು. ಇವು ಇನ್ನ ಅಡ್ಗಿ ಇಲ್ಲ, ಏನಿಲ್ಲ, ಅರ್ಬಿನೂ ಇಲ್ಲ, ಭಾಂಡಿನೂ ತಿಕ್ಕಿಲ್ಲ. ಇನ್ನ ಎಲ್ ಹೋಗೈತಿದ್ದು ಖಜ್ಜ ಊರ್ ಖಜ್ಜ ಯಾವಾಗ ಬರ್ತೈತೇನ. ಮಸ್ತ್ ಆತ್ ತಗೋ.
ನೋಡಿದ್ರಿ ಅತ್ತಿಯರ ಸೀರಿಯಲ್?
ಏ ಸಸಿ, ಭಾರಿ ಇತ್ತು ಸೀರಿಯಲ್.
ಹ್ಮ್, ಚಲೋ ಆತ್ ಬಿಡ್ರಿ, ಹಾಲ್ ಕುಡ್ದಷ್ಟ ಆಗಿರ್ಬೇಕ್ರಿ ಸಂತೋಷ.
ಹಾಲ ತುಪ್ಪ ಸೇರ್ ಕುಡ್ದಂಗ ಆತ್ ನನಗ.
ಸರಿ ಸರಿಪ್ಪ, ನಮ್ಮ ನನ್ನ ನಿದ್ದೆ ಬಂತ್, ನಾ ಮಕ್ಕೊಂತೇನ್ರಿ. ಸರಿ,
ಏನ ನನ್ ಪಲಂಗಿದೆ, ಇಲ್ಲಿ ಯಾರು ಮಕ್ಕೊಳಂಗಿಲ್ಲ. ಏನ ಗೊತ್ತಾತಿಲ್ಲ ನಿನಗ? ಇನ್ನೊಂದ್ಸಲ ಹೇಳೇನ?
ಏನ್ ಹೇಳ್ತೀರಿ?
ನನ್ ಪಲಂಗಿದೆ.
ನಿಮ್ ಪಲ್ಲಂಗನ ರೀ, ನನ್ ನಿದ್ದೆ ಬಂದ ಸರಿ, ನಾ ಮಕ್ಕೊಂತೇನ್ರಿ.
ಏ ಹೋಗ ಹೋಗ ಮಕ್ಕೋಗ, ಅಲ್ಲ ಎಲ್ಲಾರ ಮಕ್ಕೋಗ. ಹೌದು, ಎದಕ್ ಮಕ್ಕೊಂತಿ ನೀನ? ಇನ್ನ ಅಡ್ಗಿ ಇಲ್ಲ, ಭಾಂಡೆ ಇಲ್ಲ, ಏನಿಲ್ಲ ಇನ್ನ.
ಮಸ್ತ್ ಹೊಟ್ಟೆ ತುಂಬಾ ಊಟ ಮಾಡಿ ಮಕ್ಕೊಂಡ್ಬಿಡ್ತೇನೆ ಈಗ.
ಇಳೀರಿ ಪಲ್ಲಂಗ್ ಬಿಟ್ಟು ಇಳೀರಿಪ್ಪ, ನಾ ಮಕ್ಕೋಬೇಕ್ರಿ.
ಏ ಏ ಏ ನೀ ಏನ್ ಮಾಡತ್ತಿ ಏನ್ ಮಾಡತ್ತಿ?
ಏ ನೋಡ, ನೋಡಿಕಿ ನನಗ್ ಹಿಡಿದ್ ಕುಟಾತ ನೋಡ.
ನಮ್ಮ ಅವ್ವ ಹಾಕಿ ನಮ್ಮ ಅವ್ವ ಹಾಕಿ.
ನೋಡಿದೆ ನನ್ ಲಡ್ದು ಆಟ? ನೀನಾರ ಹೇಳ್ ಸ್ವಲ್ಪ.
ಅಯ್ಯೋ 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 ರೀ ಅತ್ತೇರ, ಸುಮ್ ಕುಂದ್ರಿ, ಸುಮ್ ಕುಂದ್ರಿ, ಎದಕ್ ಸುಳ್ಳು ಹೇಳ್ತೀರಿ? ನಿಮ್ಮನ್ನೆಲ್ಲ ಹಿಡಿದು ನಾನು ಕುಟ್ಟಿಲ್ರಿ, ಈಗ ಅದೊಂದು ಬಾಕಿ ಐತಿ, ನೀವು ಸುಮ್ ಕುಂದ್ರಿಲ್ಲ ಅಂದ್ರೆ ಮತ್ತೆ ಹಾ,
ಸುಳ್ಳು ಯಾಕ ಸುಳ್ಳು ಯಾಕ ನಮ್ಮ ಅವ್ವನ ಕೈ ಜಗಾಕ್ತಿ ನೀನೆ?
ಜಗ್ಗಾಕತ್ತೀನ್ರಿ, ಹಿಡಿದು ಕುಟ್ಟಿಲ್ರಿ ನಾನ. ಏನ್ರಿ ನೀವು? ಏ ಸುಮ್ ಕುಂದ್ರಿ.
ಬಿಟ್ರೆ ನೀನ ಕುಟ್ಟೆ ಬಿಡ್ತಿ, ಬಿಟ್ರ ಕುಟ್ಟೆ ಬಿಡ್ತಿ ನೋಡಿಲ್ಲಿ.
ಏ ಕುಟ್ ಕುಟ್ಟೆ ಬಿಡ್ತಾ ಬಿಡಪ್ಪ ಈಕಿ ಮ್ಯಾಗ ನಂಬಿಕೆ ಇಲ್ಲ ನನಗ.
ಅದೆಲ್ಲ ಬಿಡೆ, ಅವಾಗ ಕುಟ್ಟೋದ್ ಬಿಡೆ, ಚಂದಾಗಿ ಮೆಣಸಿನ್ಕಾಯಿ ಕುಟ್ಟ ಮೆಣಸಿನ್ಕಾಯಿ ಕುಟ್ಟು ನನಗೆ ಅನ್ನ ಸಾರು ಹಾಕೊಡು ನನಗೆ. ಲಗು ಲಗು ನಾ ಕೆಲ್ಸಕ್ಕೆ ಹೋಗ್ಬೇಕೀಗ.
ಅನ್ನ ಸಾರು ರೀ?
ಆ ಮತ್ತೆ
ಅನ್ನ ಸಾರು ಮಾಡಿಲ್ಲ ರೀ, ಏನು ಬಾಂಡೆ ತಿಕ್ಕಿಲ್ಲ, ಅರ್ಬಿ ಹೋಗ್ದಲ್ಲ. ಇವತ್ತಿಂತ್ರ ನಾನ್ ಮನೆಗಿನ ಕೆಲ್ಸ ಏನು ಮಾಡಂಗಿಲ್ರಿ. ಎಲ್ಲಾ ನಿಮ್ ಅವ್ವ ಹೇಳ್ರಿ, ನಿಮ್ ಅವ್ವ ಕುಂತವ್ರಿ ಗಡ್ಡದ್ ಗಡ್ಡ ಕುಂತ ಕುಂದಿರ್ತಾಳ್ರಿ, ಏನ್ ಮಾಡಂಗಿಲ್ರಿ.
ಅವ ಮತ್ ನೀ ಮಾಡ್ತಿ ಕೆಲಸ ಎಲ್ಲ.
ಹೋಗಪ್ಪ ಹೋಗ್, ನಾ ಎದಕ್ ಮಾಡ್ಲಿ?
ಅವ್ವ ಯಾಕೆ ಮಾಡ್ಬೇಕ, ಅವ್ವ ಯಾಕೆ ಮಾಡ್ಬೇಕ, ಅವ್ವ ಯಾಕೆ ಮಾಡ್ಬೇಕ?
ಹಾ,
ನೀ ಮಾಡ, ನೀ ಮಾಡ.
ಮತ್ ಮತ್ ನಾ ಯಾಕ್ ಮಾಡ್ಬೇಕ್ರಿ?
ಈಕಿ ಎದಕ್ ಮಾಡ್ಕೊಂಡ್ ಬಂದೆ ನಾವ್ ಬಿಸ್ಲಿಗೆ?
ವಾ ಅತ್ತ್ಯಾರ, ಈಗ ಪಲಂಗ್ ಬಿಟ್ಟು ತಳಗಿಳಿತಾರ ಇಲ್ಲ, ನಾನು ನಿದ್ದೆ ಬಂದತ್ರಿ. ಪಲ್ಲಂಗನ ಗಟ್ಟಿ ಹಿಡ್ಕೊಂಡ್ ಕುಂದಿರ್ತೀರಿ, ಟಿವಿನ ಗಟ್ಟಿ
ಹೋಗ್ ಹೋಗ.
ಏ ನಿಮ್ಮ ಜಗಳ ನಿಮ್ಮ ಜಗಳ ಸಾಕ್ ಮಾಡ್ರಿ, ನನಗೆ ಲಗು ಲಗು ಅಡಿಗೆ ಕೊಡ್ರಿ.
ಹಿಡ್ಕೊಂಡ್ ಕುಂದಿರ್ತೀರಿ.
ನೋಡಿ ಈ ಅಂಗಿ ಹಾಕೊಂಡ್ ನಾನು ಬರೋಬ್ಬರಿ ನಾಲ್ಕು ದಿನ ಆತೆ, ಇನ್ನು ಮಟ ನೀವು ಒಂದ್ ಅಂಗಿ ತೊಳೆಯಲ್ಲ.
ಒಂದ್ ಹಂಗಲ್ರಿ, ನೀವು ಎಷ್ಟ್ ಹಂಗಿನ ಬಿಟ್ರಿ ಅಷ್ಟು ತೊಳ್ದ ಇಲ್ರಿ ನಾವ್ ಇನ್ನ. ನಿಮ್ಮವ್ವ ತೊಳಿತಾವಳ್ರಿ, ನಿಮ್ಮವ್ವ ಕೂಡ ತೊಳಸ್ಕೊಂಡ್ ಹಾಕೊಂಡ್ ಆರಾಮ್ ಕೆಲ್ಸಕ್ ಹೋಗ್ರಿ ನೀವು ಊಟ ಮಾಡಿ.
ನಾ ಏನು ತೊಳೆಯಲ್ಲವ, ನಾ ಹೇಳತ್ತೇನು, ನಾ ಏನ್ ಮಾಡಲ್ಲ. ಹೋಗ್ ಅಡ್ಗಿ ಮಾಡೋಗ, ನನ್ ಮಗ ಹಸ್ಕೊಂಡ್ ಬಂದಾನ.
ಹ್ಮ್ ಅಡಿಗೆ ಮಾಡ್ತೀನಿ, ತಿಂದು ಮತ್ತ ಮಕ್ಕೊಂದ್ ಉದ್ದಕ್ಕ ಟಿವಿ ನೋಡ್ರಿ. ಟಿವಿ ಬಂತಂದ್ರ ಆ ರೀ, ಕರೆಂಟ್ ಬಂತಂದ್ರ ರೀ. ಇನ್ ಮುಂದ ನಾ ಏನ್ ಮಾಡಂಗಿಲ್ರಿ, ನಿಮ್ಮವ್ವ ಅದಾವಳ್ರಿ, ನಿಮ್ಮವ್ವ ಕೂಡ ಹೇಳಿ ಮಾಡ್ಸ್ಕೊಂಡ್ ಹೋಗ್ರಿ ನೀವು.
ಹೆಂಗದ ನೋಡಿಕಿ.
ಅಲ್ಲಿ ಬೇವ ಆಕೆ ಅಂತ ಹೋದ್ಲೆ, ಮತ್ತೆ ನೀನ ಏನ್ರ ಅರ್ಬಿ ನನ್ನ
ಹೋಗಪ್ಪ, ನಂಗ್ ನಿದ್ದೆ ಬಂದೈತಿ, ಹೋಗ. ಯಾರ ಮಾಡ್ಕೊಂಡ್ ಹೋಗ್ರ ಆಚ ಕಡೆ. ಅಡ್ಗೆ ಮಾಡನಕೀಗೆ ಮಾಡ್ದಾಗ ಕರೀರಿ ತಿನ್ನಾಕ, ಮತ್ ಮರತ್ಗಿರ್ತೀರಿ.
ಏನೋಪ ಏನಿದೆ? ಅವ್ವ ನೋಡಿದ್ರಿ ಇಲ್ಲಿ ಮಕ್ಕೊಂಡ್ರ, ಆಕಿ ನೋಡಿದ್ರ ಹೋದ್ಲೆ. ಈಗ ನಾ ಕೆಲ್ಸಕ್ಕೆ ಹಂಗ ಹೋಗ್ಲಿ, ಅರ್ಬಿ ಏನ್ ಹಾಕೋಲಿ? ಯಾಕೆ ಬೇಕೂಪ ಜೀವನ ಇದೆ? ಯಾರಿಗೆ ಬೇಕೋ ಈ ಮದವಿ, ಯಾರಿಗೆ ಬೇಕೋ ಈ ಮದವಿ, ಹೆಂಡತಿಯ ಲಂಗ ತೊಳಿಬೇಕಾ? ಏನೋಪ ಜೀವನ ನಮಗ, ಯಾಕೋ ಏನು.
ದೋಸ್ತೆ, ಇದೇನ್ ಮಾಡಾಕತ್ತೀವೋ?
ನೀನ ಅಂತೀಯಲ್ಲ ಮದ್ವಿ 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 ಅಂತೇಳಿ, ನೋಡಿಲ್ಲಿ ನಾ ಮದ್ವಿ ಮಾಡ್ಕೊಂಡೇನೆ.
ಹಾ
ನಮ್ಮವ್ವ ನನ್ನ ಹೆಂಡತಿ ದಿನ ಜಗಳ ಮಾಡ್ತಾರೆ, ಜಗಳ ಮಾಡೈತಲ್ಲ ಈಗ ಅಡಿಗೆನೂ ಮಾಡಾಕತ್ತಿಲ್ಲ, ಕಸಾನು ಹೊಡಾಕತ್ತಿಲ್ಲ, ಭಾಂಡೆ ತಿಕ್ಕಾಕತ್ತಿಲ್ಲ, ಎಲ್ಲಾ ಕೆಲ್ಸ ನಾನ ಮಾಡಾಕತ್ತೀನಿ.
ಹಾ ಅಪ್ಪ ಅಪ್ಪ, ಇಂತ ಕೆಲ್ಸ ನಾ ಯಾವಾಗ ಮಾಡ್ತೇನೆ? ನಮ್ ಮನ್ಯಾಗು ಜಗಳ ಮಾಡ್ಬೇಕ, ನನ್ಗೂ ಕಸ ಹೊಡ್ಯಾಕ ಹಚ್ಬೇಕ.
ಆರಾಮಿರು ಗೋಪ, ಆರಾಮಿರೋಗ. ನೋಡಿಲ್ಲಿ ಜಗಳ ಮಾಡಿ ನೋಡಿಲ್ಲಿ, ನಾನು ಚಡ್ಡಿ ನಾನು ತೊಳ್ಯಾಕತ್ತೀನಿ.
ನಿನ್ ಚಡ್ಡಿ ನೀನ ತೊಳಿಬೇಕ್ ಮತ್ತೆ. ದೋಸ್ತೆ, ಒಂದ್ ಸಾವಿರ ರೂಪಾಯಿ ತೊಯ್ದು, ಒಂದ್ ಸಾವಿರ ರೂಪಾಯಿ ತೋ, ನನ್ಗೂ ನಮ್ ಮನ್ಯಾಗ ಜಗಳ ಮಾಡ್ದಾರಂಗ ಮಾಡ, ಅಂದ್ರ ಮದ್ವಿ ಮಾಡ್ ನಂದು.
ನಿನಗೆ ಯಾಕೆ ಬೇಕು ಹೋಗು ಮದ್ವಿ, ಆರಾಮಿರೋಗ, ನನ್ನ ಮಾತ್ ಕೇಳ, ಆರಾಮಿರೋಗ.
ದೋಸ್ತೆ, ನಿನ್ ಮಾತ್ ಕೇಳಂಗಿಲ್ಲ ಅಂದ್ರ ಕೇಳಂಗಿಲ್ಲ. ಒಂದ್ ಸಾವಿರ ರೂಪಾಯಿ ಕೊಟ್ಟೇನಿಲ್ಲ, ನನಗೊಂದ್ ಹುಡ್ಗಿ ಹುಡ್ಕೋ.
ನೋಡಿಲ್ಲಿ ನೀ ಒಬ್ಬನ ಇದ್ದಿ ಅಂತ ತಿಳ್ಕೊ ಮನ್ಯಾಗ, ನೀನೇ ಬೇಕಾದ ಮಾಡ್ಬೋದ.
ಹಾ ಏ ದೋಸ್ತ, ಹಂಗೆಲ್ಲಾ ಮಾಡೋಂಗಿಲ್ಲ ನಾ, ಹಂಗೆಲ್ಲಾ ಏನು ಹಾ ಮಾಡ್ಬೇಕ.
ಏನ ನಿಮ್ ಮನ್ಯಾಗನು ಹಂಗಂದ್ರ ಹೊಯ್ಕೊ ಬಿಡ್ಕೊ ಮಾಡ್ಬೇಕನ್ನ? ನಾ ತಗೋ, ನಾ ಮಾಡ್ತೀನಿ ತಗೋ ಮದ್ವಿ ನಿನಗ. ಹೋಗ್ ನೋಡ್ತೇನೆ ಹುಡುಗಿ ನಾನು.
ಏನೋಪ ಇದು, ನನ್ನ ಹೆಂಡತಿ ನಮ್ಮವ್ವ ಜಗಳ ಮಾಡಾಕತ್ತಾರ ಮಾಡಾಕತ್ತಾರ, ಎಲ್ಲಾ ಕೆಲಸ ನಾನ ಮಾಡಾಕತ್ತೀನಿ. ನಾ ಏನ್ರ ಒಂದು ಪ್ಲಾನ್ ಮಾಡಿ ನನ್ನ ಹೆಂಡತಿಗೆ ನಮ್ಮವ್ವಾಗ ಒಂದ್ ಮಾಡ್ಬೇಕ. ಇಲ್ಲ ಅಂತ ಹೇಳಿದ್ರೆ ನನ್ನ ಕೈಲಿ ಎಲ್ಲಾ ಕೆಲಸ ಮಾಡ್ತಾರ ಇವ್ರೆ, ನನಗ ದಿಕ್ಕಿಸ್ತಾರ ಇವ್ರು ಬರೋಬ್ಬರಿ. ಏನ್ರ ಪ್ಲಾನ್ ಮಾಡ್ತೇನೆ ನಾನು ಇದಕ್ಕೊಂದು.
ಏನಾಗೈತಿ ಟಿವಿಗ್ ಹತ್ತವಲ್ತಲ್ಲ? ಎಷ್ಟ್ ಚಂದ ಚಂದ ಸೀರಿಯಲ್ ಹಚ್ತಿದ್ವು. ಮತ್ ನನ್ ಸೊಸಿಗೆ ಏನಾರ ಮಾಡ್ಗಿಡಾಳೇನ? ಆಕಿ ಅಡಿಗೆ ಅಂಕರ ಬರೋಬ್ಬರ ಮಾಡಲ್ಲ, ಇದಂಕರ ಬರೋಬ್ಬರ ಮಾಡಿತಾಳಕಿ ಇಂತ ಕೆಲ್ಸ ಎಲ್ಲ ಹತ್ತವಲ್ತ. ಮತ್ ಏನಾರ ವೈರ್ ಗಿರ ಕಟ್ ಮಾಡಾಗಿಡಾಳೆ ಎಲ್ಲಿದಾರ? ಅಯ್ಯೋ ನೋಡಿಲ್ಲ, ವೈರ ಕಟ್ ಮಾಡೈತಿ ಹಡ್ಬಿಟ್ಟಿ. ಮುಗೀತು ಬಿಡ ಹಂಗಂದ್ರ, ಸೀರಿಯಲ್ ಹತ್ತಂಗಿಲ್ಲ.
ಏನೋಪ್ಪ ಅತ್ತಿ ಸೊಸಿಗೆ ಒಂದ್ ಮಾಡಾಕ ಏನೋ ಪ್ಲಾನ್ ಮಾಡೀನಿ, ಏನ್ ಆಕೇತೋ ಏನ್. ಇಬ್ರು ಒಂದ್ ಆಗ್ಬಿಟ್ರಪ್ಪ ಅಂದ್ರ ಬಾ ಅಂದ್ರ ಬಾ ಚಲೋ ಆಕೇತಿ. ನನಗ ಕಸ ಹೊಡಿದ ಮುಸ್ರಿ ತಿಕ್ಕೋದ ಅರ್ಬಿ ಒಗ್ಯೋದೆಲ್ಲ ತಪ್ತೈತಿ. ನೋಡೋಣ ಏನ್ ಆಕೇತಿ. ಅವ್ವ ಅವ್ವ ಏನ್ ಮಾಡತ್ತಿ ಬೇ?
ಬಾರ ನೋಡಿಲ್ಲಿ, ನಿನ್ ಹೆಂಡತಿ ನಾ ಟಿವಿ ನೋಡ್ತೇನಂತಂದ ವೈರ ಕಟ್ ಮಾಡ್ಯಾಳೆ.
ಎಂದೆ?
ವೈರ್ ಕಟ್ ಮಾಡ್ಯಾಳ ನೋಡಿಲ್ಲಿ.
ಇಲ್ ಬೇ ಅವ್ವ, ವೈರ್ ಎಲ್ಲ ಚಲೋ ಐತಿದ, ವೈರ್ಗೆ ಏನಾಗಿಲ್ಲ.
ಕಟ್ ಮಾಡ್ಯಾಳ, ಮತ್ ಟಿವಿ ಹತ್ತವಲ್ತದೆ ನೋಡಿಲ್ಲ. ಎಷ್ಟ್ ಸಲ ಹಚ್ಚಾತೀನಿ ಹತ್ತವಲ್ತೆ.
ಇಲ್ ಬೇ ಅವ್ವ, ಅವ್ವ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಕರೆಂಟ್ ಹೋಗ್ಯಾವು.
ಕರೆಂಟ್ ಇಲ್ಲ.
ಏನ್ ಬೇ ಅವ್ವ, ಸುಚ್ಚಿಗೆ ಏನಾಗಿಲ್ಲ ಅವ್ವ. ನೀನನ್ ಬೇ ನೋಡಿಲ್ಲಿ ಅವ್ವ, ನೋಡಿಲ್ಲಿ ನನ್ ಹೆಂಡತಿ ಅದಾಳಲ್ಲ, ಅಂದ್ರ ನಿನ್ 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 ಸೊಸಿ ಬೇ ಅವ್ವ.
ಹ್ಮ್ ಹ್ಮ್ ಹ್ಮ್
ನಿನ್ ಮ್ಯಾಗ ಬಾ ಅಂದ್ರ ಬಾ ಜೀವನ ಆಕಿ.
ಹೋಗ, ಆ ಕೊದ್ದ ಜೀವಿ ಇಲ್ಲದ ನನಗ ನೋಡಿದಿಲ್ಲ.
ಇಲ್ಲಿ ಬೇ ಅವ್ವ, ಜೀವ ಅದಾಳ ಬೇ. ನೋಡಿಲ್ಲಿ ನಿನಗ ಇನ್ ನೋಡಿಲ್ಲಿ ಇಂತ ಸೀರೆ ಹಾಕಿ ಗಿಫ್ಟ್ ಕೊಟ್ಟಾಳ ಬೇ ಅವ್ವ.
ವಾ ಹೌದು, ಚಂದ ಅದಾವಲ್ಲ ಸೀರಿ,
ಹಾ ಹೆಂಗೈತ್ ಬೇ ಅವ್ವ?
ಮಸ್ತ್ ಐತ್ಪಾ.
ಮತ್ತ ನೀ ಏನಂತಿ, ಸೊಸಿಗ್ ನೀ ಬರೀ ಬೈತಿಲ್ಲ?
ಹ್ಮ್
ಇಲ್ಲಿ ಬೇ ಅವ್ವ, ನಿನ್ ಮ್ಯಾಗ ಆಕಿ ಬಾ ಜೀವದಾಳೆ, ಅದಕ್ಕ ನೋಡಿಲ್ಲಿ ನಿನಗ ಆಕಿ ಸೀರೆ ಕೊಟ್ಟಾಳೆ.
ಹೌದಲ್ಲ, ಮಾತ್ ಬಿಡಪ್ಪ. ಪಾಪ ನನ್ ಸೊಸಿಗೆ ನಾನು ಎಷ್ಟು ಬೈತಿದ್ದೆ ನೋಡ್.
ತೊಂಬ ಬೇ, ಹಾಕ್ತೀನಿ ತೊಂಬ ಇಲ್ಲಿ
ಹ್ಮ್ ಹಾಕಿಡಪ್ಪ, ಚಂದ ಐತ್ ಸೀರಿ
ನೋಡ್. ನೀ ಬರೀ ಬೈತಿದ್ದೆ ಯಾವಾಗ ಅವ್ವ.
ಇಡಪ್ಪ. ಎಲ್ಲದಾಳಕಿ ಸೊಸಿ?
ಅಲ್ಲೇ ಕೆಲಸ ಮಾಡತ್ತಾಳೆ, ಇದ ಇಲ್ಲೇ ಇರ್ಲಿ ಬೇ.
ಹ್ಮ್ ಇಲ್ಲಿ ಇಟ್ಟು ಹೋಗ್ಪ.
ನಾ ಸ್ವಲ್ಪ ಹೋಗಿ ಮಾತಾಡ್ಸಿ ಬರ್ತೇನಂತ.
ಹ್ಮ್ ಹಾ ಮಾತಾಡ್ಸ್ಬ ಹೋಗ್ಪ. ಪಾಪಕಿ ಬೇಜಾರಾಗಿರ್ಬೇಕಾಗಿ ನಾನು ಟಿವಿ ನೋಡಕ್ ಕೊಟ್ಟಿಲ್ಲ.
ಹೌದನ್ ಬೇ? ಇಲ್ಲಿ ಬೆಳೆ ಇಲ್ಲಿ ತಗೋಬಿ, ಇಲ್ಲ ಏನಾಗೋದಿಲ್ಲ.
ಹಾ
ಈ ಗಜ್ರಿ ಪಲ್ಯ ಮಾಡ್ಬೇಕಂತೇಳಿ ಎಷ್ಟ್ ಇದನ್ ಮಾಡಿದ್ ನಾನ. ನಾ ಯಾಕ್ ಮಾಡ್ಲಿ, ನಮ್ಮ ಅತ್ತಿನ ಮಾಡುವಲ್ಲಕಿ ಗಜ್ರಿ ಪಲ್ಯನ ಮಾಡ್ ಏನಿಲ್ರಿ, ಗಜ್ರಿ ಆರ್ಸಾಕತ್ತಿದ್ದೆ ರೀ.
ಏನ್ ಮಾಡತ್ತಿ? ಮತ್ತ ಅಡ್ಗಿ ಮಾಡಿಲ್ಲ ಇವತ್ತು?
ಮಾಡಂಗಿಲ್ರಿಪ್ಪ ನಾನ್ ಅಡ್ಗಿನ. ಆ ಗಜ್ರಿನ ಮುಳಗಾಯಿ ಬ್ಯಾರೆ ಬ್ಯಾರೆ ಮಾಡಿಟ್ಟಿನಿ, ನಿಮ್ಮ ಅವ್ವನ್ ಕೈ ಕೊಡ್ ಹೋಗ್ರಿ, ಮಾಡ್ತಾಳ್ರಿ, ಮಾಡ್ಕೊಡ್ತಾಳ ನಿಮ್ಗ್ ಗಜ್ರಿ ಪಲ್ಯ ಬಿಸಿ ಬಿಸಿ ರೊಟ್ಟಿ.
ನಮ್ಮವ್ವ ನೋಡಿಲ್ಲಿ ಬಾ ಅಂದ್ರ ಬಾ ಚಲೋ ಅದಾಳ, ನಿನಗ ಗೊತ್ತಿಲ್ಲ.
ಹೌದ್ರಿಪ್ಪ, ನನಗ್ ಗೊತ್ತಿಲ್ಲ ನೋಡ್ರಿ ಪಾಪ ನಿಮ್ಮವ್ವ ಎಷ್ಟ್ ಚಲೋ ಅದಾಳ ಅನ್ನೋದ. ಬಾಳ ಚಲೋ ಅದಾಳ ಬಿಡ್ರಿ ನಿಮ್ಮವ್ವ.
ನಿನ್ ಮ್ಯಾಗ ನಮ್ಮವ್ವ ಬಾ ಅಂದ್ರ ಬಾ ಪ್ರೀತಿ ಅದಾಳ, ನಿನಗ್ ಗೊತ್ತಿಲ್ಲ ಇನ್ನೂ ನಿನಗ.
ಹೌದ್ರಿ, ನೋಡ್ರಿ ನೋಡ್ತಿರಿಲ್ಲ ನಿಮ್ಮವ್ವ ನನಗ ತೂಗ್ ಮಣಿ ಮೇಲೆ ಕುತ್ಕೊಂಡು ತೂಗಾಡಸ್ತಾಳ ನನಗ ಹಂಗ ನಿಮ್ಮವ್ವ.
ನಿನಗ್ ಹೆಂಗ್ ಹೇಳ್ಬೇಕ ನೋಡಿಲ್ಲಿ.
ಏನ್ ನೋಡ್ಬೇಕ್ರಿ?
ಇಲ್ಲಿ ನೋಡಿಲ್ಲಿ.
ಏನ್ರಿ?
ನಮ್ಮವ್ವ ಐತಲ್ಲ, ನಿನಗ ಗಿಫ್ಟ್ ಕೊಟ್ಟಾಳೆ. ತಗೋ ಇಲ್ಲಿ.
ಏನ್ರಿ ಗಿಫ್ಟ್ ಕೊಟ್ಟಾರ್ರಿ?
ಹಾ.
ವಾ,
ಏನಿವು ಬಂಗಾರದ್ದು ಬಂಗಾರದ್ದು ಜಬ್ಕೆ. ನೀ ಏನಂತಿ? ನೀ ಬರೇ ಬೈತಿಲ್ಲ ಅವಾಗ.
ಹೌದಲ್ರಿ, ಖರೇನ ಅವ್ರ ಕೊಟ್ಟಾರ ಅತ್ತಿಯರ?
ಹಾ, ಮತ್ತೆ.
ಎಷ್ಟ್ ಚಲೋ ಅದಾವಲ್ರಿ ಇವು,
ಚಲೋ ಅದಾವಿಲ್ಲ?
ಮಸ್ತ್ ಅದಾವ್ರಿ. ಪಾಪ ನಮ್ ಬಂಗಾರದಂತ ಅತ್ತಿಗೆ ನಾನ ತಪ್ಪ ತಿಳ್ಕೊಂಡ್ಬಿಟ್ಟಿದ್ದೆ ರೀ ಪಾಪ.
ಅಷ್ಟ ಏನ ನಮ್ಮ ಅವ್ವಾಗ ಟಿವಿ ನೋಡೋ ಹುಚ್ಚ ಬಾಳ ಐತಿ. ಅಷ್ಟೇ.
ಹೌದ್ರಿಪ್ಪ ಪಾಪ.
ಅದ್ ಬಿಟ್ರೆ ನಿನ್ ಮ್ಯಾಗ ಬಾಳ ಪ್ರೀತಿ ಅಂದ್ರ ಬಾಳ ಪ್ರೀತಿ ಅದಾಳ ನಮ್ಮವ್ವ.
ನಾ ಅಂತ್ರ ಇನ್ಮ್ಯಾಲ ಟಿವಿನ ನೋಡಂಗಿಲ್ರಿಪ್ಪ. ನಮ್ಮ ಅತ್ತಿಯರ್ ಅವ್ರ ನೋಡ್ಲಿ ಟಿವಿನ, ಅವ್ರಿಗೆ ಹಚ್ಚಿ ಕೊಟ್ಬಿಡ್ತೀನ್ರಿ ನಾನ್. ನಮ್ಮ ಅತ್ತಿ ನನ್ ಮ್ಯಾಲ ಎಷ್ಟು ಜೀವ ಅದಾವಲ್ರಿ ಪಾಪ.
ಹಾ, ಮತ್ತೆ ನಿನಗಿರ ಗೊತ್ತಾತಿಲ್ಲ?
ಗೊತ್ತಾತ್ರಿಪ್ಪ.
ಇನ್ಮ್ಯಾಗ ಅಡ್ಗಿ ಗಿಡ್ಗಿ ಎಲ್ಲ ನೀನ ಮಾಡ ಮತ್ತೆ.
ನಾನ ಮಾಡ್ತೇನ್ರಿ ಅತ್ತಿಗೆ ಇನ್ಮ್ಯಾಲ ಏನೇನು ಕೆಲ್ಸ ಹಚ್ಚಂಗಿಲ್ರಿ ನಾನ, ಎಲ್ಲಾ ನಾನ ಮಾಡ್ತೇನ್ರಿ.
ಹಾ ಹಾ ಹೌದಂತು.
ಪಾಪ ನಮ್ಮ ಅತ್ತಿ ಬಂಗಾರ ಇದ್ದಂಗ ಐತೆ ಯವ್ವ. ಈ ಬಂಗಾರ ಎಷ್ಟ್ ಚಲೋ ಐತ್ ನೋಡ್, ಹಂಗ ಮನಸ್ಸೈತ್ ನೋಡ್ ನಮ್ಮ ಅತ್ತಿದ. ಏನ ಸಿಟ್ ಬಂದ ಒಂದ್ ಎರಡ್ ಮಾತ್ ಅಂದ್ಲ, ನಾನ ಸುಮ್ನ ಸಿಟ್ಟಿಗೆ ಎದ್ಬಿಟ್ಟೆ ನಮ್ಮ ಅತ್ತಿಗೆ. ಇನ್ಮ್ಯಾಲ ನಮ್ಮ ಅತ್ತಿಗ್ ನಾನು ತಾಯಿ ಹಂಗ್ ನೋಡ್ಕೊಂತೀನಿ. ಎಷ್ಟ್ ಚಲೋ ಅದಾವ್ ನೋಡು. ತಡಿ ನಮ್ಮ ಅತ್ತಿ ಕಡೆ ಹೋಗಿ ಬರ್ತೀನಿ. ಅತ್ತಿಯರ ಬಂದ್ ನೋಡ್ರಿ, ಏನ್ ಮಾಡಾತ್ತೀರಿ?
ಬಂದ ಸಸಿ? ಬಾ ಬಾ ಕುಂದ್ರಪಾ. ಏನಿಲ್ವಾ, ಹಂಗ ಕುಂತಿದ್ದೆ ನೋಡ್.
ಅತ್ತಿಯರ ನಮ್ ತಪ್ಪಾತ್ರಿಪ್ಪ, ನಾನ ಇನ್ನೊಮ್ಮೆ ನಿಮ್ ಜೋಡಿ ನಾ ಜಗಳ ಮಾಡಂಗಿಲ್ರಿ. ನಿಮ್ ಮನಸ್ಸು ಇಷ್ಟು ದೊಡ್ಡದೈತ್ ಅಂತ ಹೇಳಿ ನನಗ್ ಗೊತ್ತಾ ಇಲ್ರಿಪ್ಪ. ನಾ ಸುಮ್ನ ಟಿವಿ ಸಂಬಂಧ ನಿಮ್ ಕೂಟ ಜಗಳ ಮಾಡಿದೆ ರೀ.
ನಂದು ತಪ್ಪಾತವ ಸಸಿ, ನೀನು ಇಷ್ಟ್ ಚಲೋದಿ ಅಂತ ನಂಗ್ ಗೊತ್ತಿದ್ದಿಲ್ಲ ನೋಡ್. ನಾನು ದೊಡ್ಡಕಾಗಿ ನಾನ್ ಜಗಳ ಮಾಡ್ಬಾರ್ದು, ನಾನು ಟಿವಿ ಸಮಾನ ನಿನ್ ಜೊತೆ ಜಗಳ ಮಾಡ್ಬಿಟ್ಟೆ ನೋಡ.
ಹೌದ್ರಿ ಅತ್ತಿಯರ. ಅತ್ತಿಯರ ಇನ್ಮ್ಯಾಲೆ ನಾನು ನಿಮ್ ಮ್ಯಾಲೆ ಸಿಟ್ಟಂಗಿಲ್ರಿ. ಇನ್ಮ್ಯಾಲ ನಿಮ್ಗ ತಾಯಿ ತರ ನಾನ್ ನೋಡ್ಕೊಂಡ್ ಹೊಕ್ಕೇನ್ರಿ ಅತ್ತಿಯರ.
ನಾನು ನಿಮ್ಯಾಗ ಸಿಟ್ಟಾಗಲ್ವಾ, ನಾನು ನಿನಗ್ ಮಗಳ ತರ ನೋಡ್ಕೊಂಡ್ ಹೋಗ್ತೀನಿ ನಿನ್ ಮನಿತ್ರ.
ಆತ್ ತಗೋರಿ ಅತ್ತಿಯರ.
ಹಾ
ಅತ್ತಿಯರ ನಾ ಬಿಸಿ ಬಿಸಿ ಅಡಿಗೆ ಏನಾರ ಮಾಡ್ತೀನಿ ತಡ್ರಿ, ಎಲ್ಲಾರು ಕೂಡಿ ಊಟ ಮಾಡಣಂತ್ರಿ.
ಹಾ ಹಾ ಹಾ.
ಇವ್ರು ಈಗ ಬರ್ತಾರ್ರಿ, ನಾವ್ ಮೂವರು ಕೂಡಿ ಊಟ ಮಾಡಣಂತ್ರಿ. ಆ ರೀ ಅತ್ತಿಯರ.
ಎಸ್, ಅಂತೂ ಇಂತೂ ಅತ್ತಿ ಸಸಿ ಒಂದಾದ್ರೆ ನಂದು ಪ್ಲಾನ್ ಸಕ್ಸಸ್ ಆತ. ಅಂದ್ರ ನನಗೆ ಇವತ್ತಿಂತ್ರ ಭಾಂಡೆ ತಿಕ್ಕೋದ, ಕಸ ಹೊಡೆದ, ಅರ್ಬಿ ಒಗೆದೆಲ್ಲ ತಪ್ತೆ. ಇನ್ಮ್ಯಾಗ ನಾನು ಮಜಾ ಮಾಡ್ತೇನೆ.